ಹಾಯ್ ಫ್ರೆಂಡ್ಸ್, ಹಾಯ್ ಹೆಲೋ, ಹೇಗಿದ್ದೀರಾ? ತುಂಬ ದಿವಸ ಆಯಿತು, ಒಂದು 4-5 ದಿವಸ ಆಯಿತು ನಾನು ವಿಡಿಯೋಸ್ ಹಾಕಿ. ಯಾಕೆ ಅಂತಂದರೆ ನಿಮಗೂ ಗೊತ್ತಿದೆಯಲ್ಲ ನನಗೆ ಹುಷಾರಿಲ್ಲ ಅಂತ, ಹಂಗಾಗಿ ಮಾಡೋದಕ್ಕಾಗಿಲ್ಲ. ನೋಡ್ಬೋದು ಮನೆಗೆ ಯಾರು ಬಂದಿದ್ದಾರೆ ಇವತ್ತು. ನಾನು ಪಾನಿಪುರಿ ಮಾಡಿದ್ದೀನಿ, ನಾನೇ ಮನೇಲಿ ಮಾಡಿರುವಂಥ ಪಾನಿಪುರಿ. ಲಕ್ಷ್ಮಿಪ್ರಿಯ ಮತ್ತು ಅವರಮ್ಮ ಬಂದಿದ್ದಾರೆ. ಅವರಿಗೆ ಅಂತ ನಾನು ಪಾನಿಪುರಿ ಮಾಡಿದೆ. ನಾನು ಬೆಳಗ್ಗೆಯಿಂದ ಏನೂ ವಿಡಿಯೋಸ್ ಮಾಡಿಲ್ಲ. ಸೊ ಪಾನಿಪುರಿನೂ ವಿಡಿಯೋಸ್ ನಾನು ಅದು ರೆಸಿಪಿಯನ್ನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಯಾಕೆ ಅಂತಂದರೆ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಿ ಪಾನಿಪುರಿದು, ಹಾಗೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇವಾಗ ಸುಮ್ಮನೆ ಆಗ ಒಂದು ವಿಡಿಯೋ ತೊಗೊಳ್ಳೋಣ, ಇವರೆಲ್ಲ ಬಂದಿದ್ದಾರೆ ಅಂತಲ್ಲ ಅಂತ. ಮತ್ತು ಒಂದು ಮೀಶೋಯಿಂದ ಒಂದು ಐಟಮು ಬುಕ್ ಮಾಡಿದ್ದೆ. ಅದು ನನ್ನ ಅಡ್ರೆಸ್ಗೆ ಬಂದಿಲ್ಲ, ಇಲ್ಲಿನ ಅಡ್ರೆಸ್ಗೆ ಬಂದಿಲ್ಲ, ಅಮ್ಮ ಮನೆ ಅಡ್ರೆಸ್ಗೆ ಹೋಗಿದ್ದು. ಅದಾಗೆ ಮಮತಾ ಕೊಡೋದಕ್ಕೆ ಅಂತ ಬಂದಿದ್ದಾಳೆ. ನಾನೇ ಒಂದು ದಿವಸ ಇವತ್ತು ಬರೋದಕ್ಕೆ ಹೇಳಿದ್ದೆ. ಯಾಕೆ ಅಂತಂದರೆ ನನಗೆ ನಿಮಗೆ ಗೊತ್ತಿದ್ದಂಗೆ ಮನೆಯಲ್ಲಿ ಸ್ವಲ್ಪ ಪೂಜೆ ಇದೆಯಲ್ಲ, ಅದಕ್ಕೆಲ್ಲ ಸ್ವಲ್ಪ ಲಿಸ್ಟ್ ಮಾಡಬೇಕಾಗಿತ್ತು. ಅದೆಲ್ಲ ನಾನು ಒಬ್ಳ ಕೈಯಲ್ಲೇ ಆಗಲ್ಲ ಅಂತ ಅಂದ್ಬಿಟ್ಟು ಕರೆಸ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ನಾನು ಹುಷಾರಿಲ್ವಲ್ಲ, ನಾನು ಕಿವಿನಲ್ಲಿ ಓಲೆ ಎಲ್ಲ ತೆಗ್ದಿದ್ದೀನಿ, ತಲೆಗೆ ಸ್ನಾನ ಮಾಡ್ಕೊಂಬಂದಿದ್ದೆ. ತುಂಬ ವೀಕ್ ಆಗೋಗ್ಬಿಟ್ಟಿದ್ದೀನಿ, ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ. ತುಂಬಾ ವೀಕ್ ಆಗೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ಅದೇನಾಯಿತೋ ಏನೋ ಗೊತ್ತಿಲ್ಲ. ಈ ಪೈಂಟು ಹೊಡೆದಿದ್ರಲ್ಲ, ಪೈಂಟು ಡಸ್ಟಿಗೆ ಕಫ ಎಲ್ಲ ತುಂಬ್ಕೊಂಡ್ಬಿಟ್ಟು ಸರಿಯಾಗಿ ಊಟ ಮಾಡೋಕ್ಕಾಗ್ತಾಯಿರಲಿಲ್ಲ, ಮತ್ತು ನಿದ್ದೆನೂ ಸಹ ಮಾಡೋಕ್ಕಾಗ್ತಾಯಿರಲಿಲ್ಲ, ಹಂಗಾಗೋಗ್ಬಿಟ್ಟಿದ್ದೆ. ಈಗ ಪಾನಿಪುರಿ ತಿಂತಾಯಿದ್ರಿ. ಪಾನಿಪುರಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಹೊರ್ಗಡೆ ತಿಂತಿರಲ್ವ ಅದೇ ಥರನೇ ಇತ್ತು ಅಂತ ಹೇಳ್ಬೋದು. ನಾನು ಅದೇ ಥರನೇ ಮಾಡಿದ್ದೆ, ನನಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ನಾನು ಆಲೂಗೆಡ್ಡೆ ಎಲ್ಲ ಏನು ಬೇಯಿಸ್ಕೊಂಡಿರಲಿಲ್ಲ. ಸಿಂಪಲ್ಲಾಗಿ ಮಿಕ್ಚರ್ ಇರುತ್ತಲ್ಲ ಫ್ರೆಂಡ್ಸ್, ಮಿಕ್ಚರು, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಮಸಾಲೆ ಐಟಮ್ಸ್ ಎಲ್ಲ ಏನೂ ಹಾಕಿಲ್ಲ ಇದಕ್ಕೆ ನಾನು. ಮಿಕ್ಚರಲ್ಲೇ ಸ್ವಲ್ಪ ಖಾರ ಇರುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಇಷ್ಟ ಆಗಿದೆ. ಮತ್ತು ನಾನು ಯಾವುದೇ ರೀತಿ ರೆಸಿಪಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಫ್ರೆಂಡ್ಸ್, ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರೋ ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಈ ವಿಡಿಯೋ ನನಗೆ ಎಲ್ಲಿ ಯಾರು ನೋಡಿದ್ದಾರೆ, ಯಾವ ಊರ್ವರೆಗೂ ಹೋಗುತ್ತೆ ಅಂತ ಆವಾಗ ನಮಗೂ ಗೊತ್ತಾಗುತ್ತೆ ಅಲ್ವಾ, ಎಲ್ಲಿವರೆಗೂ ಹೋಗಿದೆ ಅಂತ. ನೀವು ಕಮೆಂಟ್ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ನಮಗೆ. ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.
ಲಕ್ಷ್ಮೀಪ್ರಿಯಗೆ ಪಾನಿಪುರಿ, ಅವಳಿಗೆ ನಮಗಿನ್ನ ಜಾಸ್ತಿ ಪಾನಿ ಅಂದರೆ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಪಾನಿ ತಿನ್ನಿಸ್ತಾ ಇದ್ದೀನಿ. ಅವಳು ಅವಳೇ ಇಟ್ಕೊಂಡು ಕಚ್ಕೊಂಡು ತಿಂತಾಳೆ, ಆದರೆ ನಾನು ಒಂದು ಇಡ್ತಾ ಇದ್ದೀನಿ. ಅವಳು ಕೆಳಗಡೆ ಹಾಕಕ್ಕೆ ಹೋಗ್ತಾಳೆ, ಬೇಡ ತಿನ್ನು ಅಂತ ಹೇಳ್ತಾ ಇದ್ದೀನಿ. ಅವಳು ಎಲ್ಲ ನಾವೇ ಹಾಕಿ ಕೊಡ್ತಾ ಇದ್ರಿ ಅವಳಿಗೆ ತಿನ್ನೋದಕ್ಕೆ. ಚಿಕ್ಕ ಚಿಕ್ಕದು ನೋಡಿ ಅವಳಿಗೆ ಬಾಯಿ ಸ್ವಲ್ಪ ಚಿಕ್ಕದಿದೆಯಲ್ಲ, ಅದಕ್ಕೆ ನೋಡಿ ಕೊಡ್ತಾಯಿದ್ರಿ. ಇಲ್ಲ ನಾನೇ ಹಾಕ್ಕೊತೀನಿ ಅಂತ ಬರ್ತಿದ್ದಾಳೆ ನೋಡಿ.
ನೀನು ಮಾಡು, ಹಂಗೆ ಮಾಡು, ಐತೆ ಮಾಡು.
ಹೆಂಗೈತಮ್ಮ? ಸೂಪರಾಗೈತಾ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಅನ್ಕೊಂಡೆ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಮ್ಮ ಅತ್ತೆ ಊರಿಗೆ ಬಂದೆ. ನಮ್ಮಮ್ಮ.
ಅಷ್ಟೇನಾ? ನಿಮ್ಮಮ್ಮ ಏನು ಮಾಡಿದ್ರು?
ನಮ್ಮಮ್ಮ ಕರ್ಕೊಂಡ್ಬಂತ.
ಹೌದಾ? ನಿಮ್ಮಮ್ಮನ ಕರ್ಕೊಂಡು ಬಂದಿದ್ದು? ಏನ್ರಲ್ಲಿ ಬಂದ್ರಿ?
ಗಾಡಿದಾಗ.
ಗಾಡಿ ಮೇಲೆ ಬಂದ್ರ?
ಇವಾಗ ಪಾನಿಪುರಿ ಸ್ಟಾರ್ಟ್ ಮಾಡ್ತೀವಿ ತಿನ್ನಕ್ಕೆ. ಇವಾಗ ಪಾನಿಪುರಿ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಅತ್ತೆನ ಕುತ್ಕೊಂಡು ತಿಂತೈತೆ. ಅವ್ರ ಹೆಸರು ಪದ್ಮ ಅಂತ. ನಮ್ಮ ಅಮ್ಮ ಹೆಸರು ಮಮತಾ. ನನ್ನ ಹೆಸರು
ಗಬ್ಬು ಪಿಯ.
ಲಕ್ಷ್ಮೀ ಪ್ರಿಯ. ನಮ್ಮ ಅಪ್ಪ ಹೆಸರು ಗೋಪಾಲ, ಗೋಪಾಲ್, ಗೋಪಿ. ಮಾಮ ಬಂತು, ಮಾಮ ಬಂತು.
ಎಲ್ಲ ಯಾಯ್ ಫೋನ್ ಮಾಡಿದ್ರೆ ಫೋನ್ ತೆಗಿಲಿಲ್ಲ. ಬಿಡೆ ಸೀಟು.
ಹೇಳಮ್ಮ ಅಮ್ಮ.
ನಾಳೆವರೆಗೂ ಅವ್ಳು ಕೊಡಲ್ಲ.
ಸೀಟ್ ಕೊಡಮ್ಮ ನನಗೆ.
ಅಲ್ಲೇನಿಲ್ಲ ಸೀಟು.
ನನಗೆ ಬೇಡ, ಅದು ಇದು ಬೇಕು.
ನಂಗೆ ಚಿಕ್ಕದಂದಿಲ್ಲ.
ಓಹೋ.
ನಾಳೆ ಹೋಗೋವರೆಗೂ ಅದೇ.
ಅದೇ ಗೊತ್ತಾಗೋಯ್ತು ಬಿಡು ನನಗೆ. ಕೆಳಗಡೆ ಹಾಕ್ಬಿಡೆ ಬಂಗಾರಿ.
ಹೇಳಮ್ಮ. ಈಗ ನೀನೆ ಕುತ್ಕೋ.
ಎಷ್ಟು ಜನ ಇದ್ದಾರೆ ನಿಮ್ಮ ಸ್ಕೂಲಲ್ಲಿ?
100.
100 ಜನ ಫ್ರೆಂಡ್ಸ್ ಇದ್ದಾರಾ?
ಮ್ಯಾಮ್ ಅಷ್ಟೇ.
ಮ್ಯಾಮೂನು ಫ್ರೆಂಡಾ ನಿನಗೆ?
ಇನ್ನೇನು?
100 ಜನ ಇದಾರಂತೆ ಫ್ರೆಂಡ್ಸ್. ಕಿವಿಗೆ ಓಲೆ ಹಾಕಿಲ್ಲ, ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ, ಹೆಂಗಿದ್ದೀನಿ ನೋಡಿ ಇವತ್ತು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಅನ್ಕೊಂತ ಇದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಒಳಗಡೆ ನೋಡ್ಕೊಂಡ್ರೆ ನಮ್ಮ ಮನೆ
ಐತೆ ಇರೇ ನಿಂತ ಬರ್ತೀನಿ ಇರೇ ನಿಂತ.
ನೋಡಿ, ಬೇಕಾದ್ರೆ ಈ ನೋಡ್ರಾ ನೋಡಿ.
ಸಾಕು ಬಾ.
ಇಷ್ಟ ಹೆಂಗಿದ್ದಾರೆ ನೋಡಿ. ನೋಡಿ, ಇವಾಗ ತಾನೇ ಸ್ನಾನ ಮಾಡ್ಕೊಂಡಿರೋದು. ಅದಕ್ಕೆ ಮತ್ತೆ ನೋಡಿ.
ಅವಳಿಗೆ ನಾನು ವಿಡಿಯೋ ಮಾಡಿ ಆನ್ ಮಾಡಿ ಇಟ್ಟರೆ ಅವಳಿಗೇನೋ ಒಂಥರ ಖುಷಿ. ಅವಳದೇ ಆದ ಮಾತು ಮಾತಾಡಿಸ್ಬೇಕು, ಇಲ್ಲಾಂದರೆ ಕೋಪ ಮಾಡ್ಕೊತಾಳೆ. ಸರಿ ಅಂತ ಅಂದ್ಬಿಟ್ಟು ಮಾತಾಡಮ್ಮ ಅಂತ ಬಿಟ್ಬಿಟ್ಟಿದ್ದೆ. ಮಾತಾಡಿಕೊಂಡು ಅವಳದೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅವಳು ಇದನ್ನು ನೋಡಿ ತುಂಬಾ ಖುಷಿ ಪಡ್ತಾಳೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ನೋಡಿ ಖುಷಿ ಪಡ್ತಾಳೆ. ಹಾಗೆ ನುಗ್ಗೆ ಸೊಪ್ಪು ತೊಗೊಂಬಂದು ನುಗ್ಗೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಂಡು ನಾವು ಇವಾಗ ಸ್ವಲ್ಪ ಐಟಮ್ಸ್ಗೆಲ್ಲ, ಅಂದರೆ ಪೂಜೆಗೆ ಏನೆಲ್ಲ ಮಾಡಬೇಕು, ಯಾರ್ಯಾರನ್ನ ಕರಿಬೇಕು, ಮತ್ತು ಅಡುಗೆ ಏನು ಮಾಡಬೇಕು, ಹೂವು ಎಷ್ಟು ತೊಗೊಂಬರ್ಬೇಕು, ಯಾವತ್ತೆಲ್ಲ ತೊಗೊಂಬಂದರೆ ಸರೋಗುತ್ತೆ ಅಂತ ಅದೆಲ್ಲ ಮಾತಾಡ್ತಾ ಕೂತ್ಕೊಂಡಿದ್ದೀರಿ ಮೂರು ಜನನು.
ಆ ಅಕ್ಕನು ಇದು ಕೊಡ್ತೀನಿ ಅಂತೈತಂತೆ ರುದ್ರಾಕ್ಷಿ, ಅದು ಒಂದು ದಿಂಡು ತರ ಕೊಡ್ಸ್ಬಿಡೋಣ.
ಹ್ಞೂ.
ಅದೊಂದು
ಪನ್ನೀರ್ ಎಲೆ, ತುಳಸಿ ಹೂವು ಸಿಗ್ತೈತೆ, ಅಲ್ಲಿ ಸಿಗ್ತೈತೆ ತುಳಸಿ.
ಇವ್ರು ಅವರು ಅವರೇ ಎಲ್ಲ ತಕೊಬರ್ತಾರಂತ ಐನೂರು ಎಲ್ಲ ಅವರೇ
ಹಾಯ್ ಫ್ರೆಂಡ್ಸ್, ನೋಡಿ.
ಎಲ್ಲ ಎಲ್ಲ ಮೆಟೀರಿಯಲ್ಸ್ ಅದೇ.
ಕುಡಿಸ್ತಾರಂತ ದೇವ್ರುಗಳು.
ನಮ್ಗೇನೇನು ಗೊತ್ತೇನಮ್ಮ? ಎರಡು
ಒಂದ್ 5 ಬಾರ್ ಹೂವು ಕಟ್ಕೊಳ್ಳೋಣ.
ಹೂವು.
ಒಂದ್ 5 ಬಾರ್ ಸಾಕ್ತಾನೆ, 5ರಿಂದ ಒಂದ್ 6 ಬಾರ್.
ಹಾಂ, ಆರು ಹಾರಗಳು, ಒಂದು ಆರು ಹೂವಿನಾರಗಳು,
ಫೋಟೋಗಳಿಗೆ ಅವ್ರಿಗೆ ಅಲಂಕಾರಕ್ಕೆ
ಆರು ಆರು ಬೇಕಂತ.
ಬಾಳೆ ಎಲೆ, ಹಾಂ, ಆಮೇಲೆ ಇನ್ನೇನು ನಾಲ್ಕು ಐಟಮ್ ಹೇಳಿದ್ರು.
ಬಾಳೆ ಎಲೆ, ಹೋಮಕ್ಕೆ ನೋಡ ಸೌದೆ, ಸೌದೆ, ಮತ್ತು ಗರಿಕೆ ಹುಲ್ಲು, ಹೂವು, ಇನ್ನೇನು ಗಂಜಲ, ಇಷ್ಟು ಹೇಳಿದ್ದಾರೆ ಐನೂರು.
ಸೌದೆ, ಎಲ್ಲ ಮೆಟೀರಿಯಲ್ಸು.
ಭಾನುವಾರ ಎಲ್ಲ ಅದನ್ನ ರೆಡಿ ಮಾಡ್ಕೊಬಿಡ್ರಿ. ಎಲ್ಲ ಇಲ್ಲಿಲ್ಲ ಸಿಗುತ್ತಾನೆ, ಅದು 1
ಹ್ಞೂ.
ಎಲ್ಲ ಸೌದೆ ರೆಡಿ ಐತೆ.
ಅವರ್ ಒಳಗಡೆ ಆಗ್ಬಿಟ್ಟೈತೆ ಅದು. ಬಾಳೆ ಎಲೆ ಬೆಳಗ್ಗೆ ಇದು ಕೊಯ್ಕೊ ಬಂದ್ಬಿಡ್ರಿ.
ಸೌದೆ ಐತೆ, ಏನಿದೆ, ದೇವ್ರ ಶಕ್ತಿ ಶಕ್ತಿ ಬೇಕು.
ಅವರು ಭಾನುವಾರ, ಇದು ಸೋಮವಾರ ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತಾರೆ?
ಅದೇ ಅದೇ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಟೈಮಿಂಗ್ ಹೇಳಿಲ್ಲ ಅವರು.
ಉಳ್ಸೊಪ್ಪು ಮಾಡ್ಬಿಡ್ತೀಯ ಸೊಪ್ಪನ್ನ ಬಿಡು.
ಏಯ್, ಏನ್ ಸ್ಪೆಷಲ್ ಮಾಡಕ್ಕ?
ಬಸ್ಸಾರು ಮಾಡು.
ನಾನು ಮಾಡಿದ್ದೆ ನೋಡು, ಆ ಥರ ಮಾಡು.
ಅದಕ್ಕೆ ಬಸ್ಸಾರು ತರ್ತಿದ್ದೀನಿ.
ಸೊಪ್ಪೆ ತಿಂದ್ಬಿಟ್ಟೆ ಮಾಡ್ಕೊಬೋದು ಮುದ್ದೆನ.
ಇವಾಗ ತಿಂತೀಯ ನೀನು ಮಾಮ?
ಸರಿ, ಹಂಗಾದ್ರೆ ನಿಮ್ಮ ಮಾಮಗೆ ಮುದ್ದೆ ಬೇಡ ಅಂತ ಸೊಪ್ಪು ಪಲ್ಯ ಮಾತ್ರ ಮಾಡೋಣ.
ಹ್ಮ್.
ಹಾ, ಸರಿ.
ಇವಳಿಗೆ ಕರ್ಕೊಬರಲ್ಲ ನಮ್ಮಮ್ಮ.
ಏಯ್,
ಕೆರೆನೆಲ್ಲ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಏ, ಏನ್ ಹಂಗಾಡ್ತಾ ಇದೀಯಾ?
ಹಂಗೆಲ್ಲ ಆಡಬಾರ್ದು, ಯಾರ ನೋಡಿದ್ರೆ.
ಇನ್ನು ಊಟದ ಬಂದು ಏನು ಅಂತ
ಹ್ಮ್.
ಇದು
ಹೆಸರುಬೇಳೆ ಮಾಡು.
ಹೇಳಮ್ಮ.
ಹಪ್ಳ, ಹೆಸರುಬೇಳೆ ಅದ್ ನಾವೇ ಮನೆಯಲ್ಲಿ ಆಯ್ದಿಕ್ಕೊಗ್ಬಿಡೋಣ ಒಂದ್ ದಿವಸ ಮುಂಚೆನೆ ಆಯ್ದಿಕ್ಕೊಗ್ಬಿಡು, ಮನೆಗೆ ಇರ್ತೀಯಲ್ಲ.
ಏನು? 40, 41, 41.
ಹೆಸರುಬೇಳೆ ಆಯ್ದಿಕ್ಕೊಗ್ಬಿಡು. ಹಪ್ಳ ಎಷ್ಟು, ಒಂದು ಪ್ಯಾಕ್ ಸಾಕ್ಬಿಡು. ಸಾಕಾಗಲ್ಲ.
ಇಲ್ಲಿ ಬಂದ್ರೆ ಅವಳಿಗೆ ಸೀರೆ ಉಡ್ಬೇಕು, ಅದು ನಾನು ಬೇಲೆ ಬೇಕು ಇವ್ರಿಗೆ ಅಲ್ಲ. ಕಟ್ಟಿಂಗ್ ನೋಡಿ ಹೆಂಗಿದೆ, ಈ ಜುಟ್ಟು ನೋಡಿ.
ಇಡೀ ಜಿಟ್ಟಿಂಗೆ ನಮ್ಮಮ್ಮ ಆಗಿದ್ದಿಲ್ಲ. ಇವತ್ತು ನಮ್ಮಮ್ಮ, ನಮ್ಮಪ್ಪ ಬಂದಿಲ್ಲ. ನಮ್ಮತ್ತೆ ಊರಿಗೆ ಬಂದಿದ್ದು ನಾನು ನಮ್ಮ.
ಅವಳದೇ ಆದ ಮಾತುಗಳು, ಅವಳು ಮಾತಾಡ್ತಾ ಇದ್ದಾಳೆ ಬರೀ. ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇದೇ ಮಾತಾಡ್ತಾ ಇದ್ದಾಳೆ. ಮಾತಾಡ್ಕೊಂತ ಬಿಟ್ಬಿಟ್ಟಿದ್ರಿ ಸ್ವಲ್ಪ ಹೊತ್ತು ಅವಳನ್ನ ನೋಡ್ಬೋದು. ಬರೀ ಅದೇ ಫ್ರೆಂಡ್ಸ್ ಅವಳಿಗೆ ಮಾತಾಡೋದಕ್ಕೆ. ಈಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಒಳಗಡೆ ಕೂತ್ಕೊಂಡಿದ್ದೀರಿ. ಹಾಗೆ ನಾನು ಮೀಶೋಯಿಂದ ಒಂದು ಐಟಮ್ ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಇವತ್ತು ಬಂದಿದೆ. ಅದನ್ನು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತೀನಿ, ಏನು ತೊಗೊಂಬಂದಿದ್ದೆ ಅಂತ. ಹೇಳಬೇಕು ಅಂದರೆ ನಾನು ಎರಡು ಆರ್ಡ್ರ್ ಮಾಡಿದ್ದು, ಅದು ಒಂದು ಲೇಟ್ ಆಯಿತು, ಒಂದು ಬೇಗನೆ ಬಂದಿದೆ, ಅದು ಸಹ ಬಂದಿದೆ. ನೋಡೋಣ ಫ್ರೆಂಡ್ಸ್, ಇವಾಗ ಅದು ತೋರಿಸೋಣ. ಮತ್ತು ಅಡುಗೆ ಬಂದು ಬಸ್ಸಾರು ಮಾಡಿ ಮುದ್ದೆ ಮಾಡಿದೆ, ನುಗ್ಗೆ ಸೊಪ್ಪು ಬಸ್ಸಾರು. ನಾನು ಆ ರೆಸಿಪಿಯನ್ನು ಶೇರ್ ಮಾಡ್ಕೊ ಹೋಗಿಲ್ಲ. ಊಟ ಎಲ್ಲ ಮುಗ್ದಾದ್ಮೇಲೆ ಈಗ ಒಳಗಡೆ ಕೂತ್ಕೊಂಡಿದ್ದೀರಿ. ಸೊಳ್ಳೆ ವಿಪರೀತ ಫ್ರೆಂಡ್ಸ್, ಮಳೆ ಬೇರೆ ಬಿದ್ದಿದೆಯಲ್ಲ, ಆಚೆ ಕಡೆ ಕುತ್ಕೊಳೋದಕ್ಕೆ ಆಗಲ್ಲ, ಅದಕ್ಕೆ ಒಳಗಡೆ ಬಂದು ಕೂತ್ಕೊಂಡಿದ್ದೀರಿ. ಇವಾಗ ಓಪನ್ ಮಾಡ್ತೀನಿ. ಅದು ಏನೋ ಲಕ್ಷ್ಮೀ ಪ್ರಿಯನೇ ಓಪನ್ ಮಾಡ್ತಾಳೆ ನೋಡಿ. ಅವಳು ಓಪನ್ ಮಾಡೋದಕ್ಕೆ ಕಾಯ್ತಾ ಇದ್ದಾಳೆ ಆವಾಗಲಿಂದ.
ಇವಾಗ ಹೇಳು, ಹೇಳು, ಹೇಳು.
ಏನು ಸರ್ಪ್ರೈಸು? ಹಾಂ, ನಾನು ಒಂದು ಮೇಷನಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ. ಅದು ಏನು ಅಂತ ನಾನು ತೋರಿಸ್ತೀನಿ. ನೀವು ತಮ್ಮನೇಲೆಲ್ಲ ನೋಡಿರಬಹುದು.
ಇಲ್ಲಿಂದ ಹೋಗು.
ಅವಳೇ ಓಪನ್ ಮಾಡ್ತಾರಂತೆ. ಸೊ ನೋಡಿ ಏನು ಆರ್ಡರ್ ಮಾಡಿದ್ದೀನಿ ಅಂತ. ನಾನು ಎರಡು ಆರ್ಡರ್ ಮಾಡಿದ್ದೆ, ಅದ್ರಲ್ಲಿ ಒಂದು ಬಂದಿದೆ, ಇನ್ನೂ ಒಂದು ನಾಳೆ ಬರ್ಬೋದು. ಬಂದೈತಾ? ಬಂದೈತೆ. ಆದರೆ ಅದು ನೆಕ್ಸ್ಟ್ ವೀಕಲ್ಲಿ ನಾನು ನಿಮಗೆ ನಿಮ್ಮ ಹತ್ರ ತೋರಿಸ್ಕೊತೀನಿ ಮತ್ತೊಂದು ಏನು ಆರ್ಡರ್ ಮಾಡಿದ್ದೆ ಅಂತ. ಈಗ ಲಕ್ಷ್ಮಿಪ್ರಿಯ ಓಪನ್ ಮಾಡ್ತಿದ್ದಾಳೆ. ನೋಡಿ ನೋಡಿ ಏನು ಸರ್ಕಸ್ ಮಾಡ್ತಿದ್ದಾಳೆ.
ಆನ್ಲೈನ್ ಕಳಿಸಿದೆ ಬಂದಿದ್ದು ಬಂಗಾರ ನೀನು.
ನೋಡಿ ಎಷ್ಟು ಸರ್ಕಸ್. ಅವಳಿಗೂ ಅದನ್ನು ಓಪನ್ ಮಾಡೋವರೆಗೂ ಸಮಾಧಾನನೇ ಆಗಿಲ್ಲ.
ಅಕ್ಕಿ ಓಪನ್ ಮಾಡ್ತೀನಿ.
ಅದರಲ್ಲಿ ಏನೈತೆ ಅಂತ ಗೊತ್ತಾ ನಿನಗೆ? ಏನು?
ಯೂಟ್ಯೂಬ್.
ಹಾಂ?
ಯೂಟ್ಯೂಬ್, ಯೂಟ್ಯೂಬ್.
ಏನು ಯೂಟು?
ನೀನು ಇದು ಮಾಡ್ತಾ ಇದ್ದಾರೆ ಸರ್ಕಸ್.
ಹಾಂ?
ಸರ್ಕಸ್.
ಸರ್ಕಸ್? ಅಯ್ಯೋ, ನಾನೇನು ಸರ್ಕಸ್ ಮಾಡಿದೆ ಬಂಗಾರಿ?
ನೀನು ಫೋಟೋ ಇಟ್ಕೊಂಡಿರ್ತೀಯಲ್ಲ.
ನನ್ನ ಚೀ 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 ಚೀ. ಓಪನ್ ಮಾಡಿದ್ಲು ಪಾಪ. ಬಂದಾಗ್ಲಿಂದ ಅವಳು ನಾನು ಓಪನ್ ಮಾಡಬೇಕು, ನಾನು ಓಪನ್ ಮಾಡಬೇಕು ಅಂತ ಇದ್ಲು. ನಾನು ಓಪನ್ ಮಾಡ್ತಾನೆ ಇರಲಿಲ್ಲ. ಲಾಸ್ಟಲ್ಲಿ ಓಪನ್ ಮಾಡೋಣ ಅಂತ ಇಟ್ಟಿದ್ದೆ. ಅಡುಗೆ ಎಲ್ಲ ಮಾಡಿ ತಿಂದಾದ್ಮೇಲೆ ಅವಳ ಕೈಲಾಗಿಲ್ಲ ಓಪನ್ ಮಾಡೋಕ್ಕೆ. ಸಿಸರ್ ತಗೊಮ್ಮ, ಇರು. ಕವರ್ ಕೀಳ್ಬಾರ್ದು.
ಮತ್ತೆ ಯಾವ?
ಓಪನ್ ಮಾಡು.
ಮೆಲ್ಲ ಬರುತ್ತೆ.
ಹುಷಾರಾಗಿ ಓಪನ್ ಮಾಡು.
ಬಾಕ್ಸಲ್ಲಿ ಬಾಕ್ಸಲ್ಲಿ ನೆಲ್ಲೆಲ್ಲ ಉರುತ್ತೆ. ಬಿಡು ಬಿಡಮ್ಮ.
ವಾವ್, ಅಷ್ಟೊಂದು ಬರ್ತಾ ಇದೆಯಾ? ಉಲ್ಟಾ ಐತಿ, ಉಲ್ಟಾ ಉಲ್ಟಾ. ಚೆನ್ನಾಗಿದೆಯಾ ಫ್ರೆಂಡ್ಸ್? ನಾನು
ಏಯ್.
ಚೆನ್ನಾಗಿದೆಯಾ? ನನಗೆ ತುಂಬ ಇಷ್ಟ ಆಯಿತು.
1, 2,
ನಾನು
ಬಂಗಾರ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಚೆನ್ನಾಗಿದೆಯಾ ಅಂದರೆ ಚೆನ್ನಾಗಿದೆ ಅಂತ ಹೇಳಿ. ಮತ್ತು ಎಷ್ಟಿರ್ಬೋದು ಇದು? ನೀವು ತೊಗೊಂಡಿರ್ತೀರಾ, ನಿಮಗೂ ಗೊತ್ತಿರುತ್ತೆ ಅಂತ ಅನ್ಕೊತೀನಿ.
ಚೆಲ್ಲ ಬೇಡಮ್ಮ, ಏನ್ ಮಾಡಿದೆ ಅಷ್ಟುನು ಕುಡಿ.
ಬಾಗಿಲಿಗೆ ತೋರಣ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್, ಅದು ಬಂದಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋಸ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಸ್ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, thank you so much ಎಲ್ಲರೂ ನೋಡಿರೋದಕ್ಕೆಲ್ಲ. Bye friends.